ಕರ್ತನು ನೇಮಿಸಿದ ಜಯದ ದಿನವಿದು, ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯ ಹಾಡುವ. ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯ ಹಾಡುವ. ಕರ್ತನು ನೇಮಿಸಿದ ಜಯದ ದಿನವಿದು, ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯ ಹಾಡುವ. ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯ ಹಾಡುವ. ಹಲ್ಲೆಲೂಯ, ಸೋಲಿಲ್ಲ, ಹಲ್ಲೆಲೂಯ, ಜಯ ಉಂಟು. ಹಲ್ಲೆಲೂಯ, ಸೋಲಿಲ್ಲ, ಹಲ್ಲೆಲೂಯ, ಜಯ ಉಂಟು. ಕರ್ತನು ನೇಮಿಸಿದ ಜಯದ ದಿನವಿದು, ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯ ಹಾಡುವ. ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯ ಹಾಡುವ. ನನ್ನ ರಕ್ಷಕ ಸರ್ವಶಕ್ತನು ನನ್ನ ಪಕ್ಷ ಇರುವ. ನನ್ನ ರಕ್ಷಕ ಸರ್ವಶಕ್ತನು ನನ್ನ ಪಕ್ಷ ಇರುವ. ಲೋಕ ಮನುಷ್ಯರು ನನಗೆ ಎದುರಾಗಿ ಏನು ಮಾಡಲಾರರು. ಲೋಕ ಮನುಷ್ಯರು ನನಗೆ ಎದುರಾಗಿ ಏನು ಮಾಡಲಾರರು. ಸೋಲು ಇಲ್ಲ ನನಗೆ, ಜಯದ ಹೆಜ್ಜೆ ಇಡುವೆ. ಸೋಲು ಇಲ್ಲ ನನಗೆ, ಜಯದ ಹೆಜ್ಜೆ ಇಡುವೆ. ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯ ಹಾಡುವ. ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯ ಹಾಡುವ. ಹಲ್ಲೆಲೂಯ, ಸೋಲಿಲ್ಲ, ಹಲ್ಲೆಲೂಯ, ಜಯ ಉಂಟು. ಹಲ್ಲೆಲೂಯ, ಸೋಲಿಲ್ಲ, ಹಲ್ಲೆಲೂಯ, ಜಯ ಉಂಟು. ಕರ್ತನು ನೇಮಿಸಿದ ಜಯದ ದಿನವಿದು, ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯ ಹಾಡುವ. ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯ ಹಾಡುವ. ನನ್ನ ಬಲವಾದ ಕೀರ್ತನೆಯು ಆದ ನನ್ನ ರಕ್ಷಣೆಯಾದ. ನನ್ನ ಬಲವಾದ ಕೀರ್ತನೆಯು ಆದ ನನ್ನ ಯಾದ ನೀತಿವಂತರ ಗುಡಾರದಿ ಜಯಘೋಷ ಮೊಳಗಲಿ. ನೀತಿವಂತರ ಗುಡಾರದಿ ಜಯಘೋಷ ಮೊಳಗಲಿ. ಸೋಲು ಇಲ್ಲ ನನಗೆ, ಜಯದ ಹೆಜ್ಜೆ ಇಡುವೆ. ಸೋಲು ಇಲ್ಲ ನನಗೆ, ಜಯದ ಹೆಜ್ಜೆ ಇಡುವೆ. ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯ ಹಾಡುವ. ಇಂದು ಆನಂದಿಸುವ, ಹರ್ಷಿಸುವ,
ಹಲ್ಲೆಲೂಯಾ ಹಾಡುವ. ಹಲ್ಲೆಲೂಯಾ.
ಸೋಲಿಲ್ಲ, ಹಲ್ಲೆಲೂಯಾ, ಜಯ ಉಂಟು. ಹಲ್ಲೆಲೂಯಾ, ಸೋಲಿಲ್ಲ, ಹಲ್ಲೆಲೂಯಾ, ಜಯ ಉಂಟು. ಕರ್ತನು ನೇಮಿಸಿದ ಜಯದ ದಿನವಿದು.
ಇಂದು
ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯಾ ಹಾಡುವ.
ಇಂದು
ಆನಂದಿಸುವ, ಹರ್ಷಿಸುವ,
ಹಲ್ಲೆಲೂಯಾ ಹಾಡುವ.
ತಳ್ಳಲ್ಪಟ್ಟ ಕಲ್ಲು ಕಟ್ಟಡ ಕೆಲಸಕ್ಕೆ ಮೂಲೆಗಲ್ಲಾಯಿತು.
ತಳ್ಳಲ್ಪಟ್ಟ ಕಲ್ಲು ಕಟ್ಟಡ ಕೆಲಸಕ್ಕೆ ಮೂಲೆಗಲ್ಲಾಯಿತು.
ಕರ್ತನ ಕಾರ್ಯ ಇದು ಅತಿಶಯ ಇದು, ಕೈತಟ್ಟಿ ನಲಿದಾಡುವ. ಕರ್ತನ ಕಾರ್ಯ ಇದು ಅತಿಶಯ ಇದು, ಕೈತಟ್ಟಿ ನಲಿದಾಡುವ. ಸೋಲು ಇಲ್ಲ ನನಗೆ, ಜಯದ ಹೆಜ್ಜೆ ಇಡುವೆ. ಸೋಲು ಇಲ್ಲ ನನಗೆ, ಜಯದ ಹೆಜ್ಜೆ ಇಡುವೆ. ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯ ಹಾಡುವ. ಇಂದು ಆನಂದಿಸುವ,
ಹರ್ಷಿಸುವ,
ಹಲ್ಲೆಲೂಯ ಹಾಡುವ. ಇಂದು ಆನಂದಿಸುವ,
ಹರ್ಷಿಸುವ, ಹಲ್ಲೆಲೂಯಾ ಹಾಡುವ.
ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯ ಹಾಡುವ.
ಇಂದು ಆನಂದಿಸುವ, ಹರ್ಷಿಸುವ, ಹಲ್ಲೆಲೂಯಾ ಹಾಡುವ.
ನಿನಗೆ ನಾವು ಸ್ತೋತ್ರ ಸಲ್ಲಿಸುವ.
ಠಲರ ಖರ ಮಡಲರ ಗರ ಗಡಲರ ಗರ ಬ ಬ ಬ ಬ ಬ
ಎತ್ತರ ತುದಿಯ ತಂದೆ ನಿನಗೆ ಸ್ತೋತ್ರಪ್ಪ. ತಂದೆಯೇ, ವಾಗ್ದಾನ ಮಾಡಿದ ದೇವರೇ ನಿನಗೆ ಸ್ತೋತ್ರಪ್ಪ. ನಂಬಿಗಸ್ತನೇ ನಿನಗೆ ಸ್ತೋತ್ರಪ್ಪ.
ಉರಬರ ಶಿಗಿಡಿಲಿರಿಗಿರಿ
ಸರ್ವಶಕ್ತನೇ, ಸರ್ವವ್ಯಾಪಿಯೇ ನಿನಗೆ ಸ್ತೋತ್ರ. ಹಾಲೆಲೂಯಪ್ಪ. ತಂದೆ, ನಿನ್ನ ಪ್ರಸನ್ನತೆಗಾಗಿ ಸ್ತೋತ್ರಪ್ಪ. ತಂದೆ, ನೀನು ಈ ಸಮಯದಲ್ಲಿ ನಮ್ಮ ಮಧ್ಯದಲ್ಲಿದ್ದಿ, ಅದಕ್ಕಾಗಿ ನಿನಗೆ ನಾವು ಸ್ತೋತ್ರ ಸಲ್ಲಿಸುವರಾಗಿದ್ದೆಪ್ಪ. ತಂದೆ, ನೀನು ಕೊಟ್ಟಂತ ಕೋಟ್ಯಾನುಕೋಟಿ ದೇವದೂತರುಗಳಿಗಾಗಿ ಸ್ತೋತ್ರ. ತಂದೆ, ನೀನು ನಮ್ಮನ್ನು ನಡೆಸಪ್ಪ. ತಂದೆ, ನಿನ್ನ ಸನ್ನಿಧಾನದಲ್ಲಿ ಇದ್ದುಕೊಂಡಪ್ಪ ನಿನ್ನನ್ನು ಹೆಚ್ಚಾಗಿ ಆರಾಧಿಸುವಂತೆಪ್ಪ. ತಂದೆ, ನೀನು ಚಲಿಸು. ತಂದೆ, ನೀನು ನಮ್ಮ ಮಧ್ಯದಲ್ಲಿ ನೀನು ಚಲಿಸುವುದಕ್ಕಾಗಿ ಸ್ತೋತ್ರ. ಹಾಲೆಲೂಯ, ಹಾಲೆಲೂಯ.
ರಬರ ರಬ ರೆ ಬೇರೆ ಬೇರೆ.
ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ನಿನ್ನ ಪ್ರಸನ್ನತೆ ಇಲ್ಲದೆ ನಾ ಬಾಳಲಾರೆನು. ಯೇಸುವೇ, ನಿನ್ನ ಪ್ರಸನ್ನತೆ ಇಲ್ಲದೆ ನಾ ಹಾಡಲಾರೆನು. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ.
ರೆ ಮ ಮ ಮ ಬ ಬ ಬ. ನಿನ್ನ ಪ್ರಸನ್ನತೆ ಇಲ್ಲದೆ
ನನ್ನಿಂದ ಏನು ಸಾಧ್ಯವಿಲ್ಲಪ್ಪ.
ಮೋಶೆ ಕಂಡ
ಸಮುಖ ನಾನು ಕಾಣಬೇಕು. ಮೋಶೆ ಕಂಡ ಸಮುಖ ನಾನು ಕಾಣಬೇಕು. ಬಂಡೆಯ ಬಿರುಕಲ್ಲಿ ನನ್ನನ್ನು ನಿಲ್ಲಿಸು. ಬಂಡೆಯ ಬಿರುಕಲ್ಲಿ
ನಮ್ಮನು ನಿಲ್ಲಿಸು. ನಿನ್ನ ಸಮ್ಮುಖದಲ್ಲಿ ನಾ ಹಾಡುವೆನು, ನಿನ್ನ ಸಮ್ಮುಖದಲ್ಲಿ ನಾ ಸ್ತುತಿಸುವೆನು. ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ನಿನ್ನ ಸಮ್ಮುಖವು ಮುಂದೆ ಸಾಗಲಿ, ನಿನ್ನ ಸಮ್ಮುಖವು ಮುಂದೆ ಸಾಗಲಿ. ನಾ ಹೋಗುವ ಸ್ಥಳವೆಲ್ಲ ನನ್ನೊಂದಿಗೆ ಬರುವೆ ನೀ. ನಾವು ಹೋಗುವ ಸ್ಥಳವೆಲ್ಲ ನಮ್ಮೊಂದಿಗೆ ಬರುವೆ ನೀ. ನಿನ್ನ ಹಸ್ತದಿಂದ ನನ್ನ ಮರೆ ಮಾಡಿದಿ, ನಿನ್ನ ಮಹಿಮೆಯಿಂದ ನಮ್ಮ ಆವರಿಸಿದಿ. ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ,
ನಿನ್ನ ಸಮ್ಮುಖ,
ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲ.
ಪ್ರಸನ್ನತೆ ಇಲ್ಲದೆ ನಾ ಬಾಳಲಾರೆನು. ನಿನ್ನ ಪ್ರಸನ್ನತೆ ಇಲ್ಲದೆ ನಾ ಬಾಳಲಾರೆನು. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ನಿನ್ನ ಸಾನ್ನಿಧ್ಯದಿ ಬಿರುಗಾಳಿಯು ಅಡಗಿತು. ಎಲ್ಲ ಬಿರುಗಾಳಿ ಅಡಗಲಿಸು. ನಿನ್ನ ಸಾನ್ನಿಧ್ಯದಿ ಬಿರುಗಾಳಿಯು ನಡುಗಿತು. ನಿನ್ನ ನಿನ್ನ ಸಾನ್ನಿಧ್ಯದಿ ಬಿರುಗಾಳಿಯು ಅಡಗಿತು. ನಿನ್ನ ಸಾನ್ನಿಧ್ಯದಿ ದುರಾತ್ಮವು ನಡುಗಿತು. ನಿನ್ನ ಸಮ್ಮುಖದಲ್ಲಿ ಸೌಖ್ಯವುಂಟು, ನಿನ್ನ ಸಮ್ಮುಖದಲ್ಲಿ ಬಲವುಂಟು. ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ, ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ಮೋಶೆ ಕಂಡ ಸಮ್ಮುಖ ಕಾಣಬೇಕು. ಮೋಶೆ ಕಂಡ ಸಮ್ಮುಖವನ್ನು ಕಾಣಬೇಕು. ಮೋಶೆ ಕಂಡ ಸಮ್ಮುಖ ನಾನು ಕಾಣಬೇಕು. ಬಂಡೆಯ ಬಿರುಕಲಿ ನಮ್ಮನು ನಿಲ್ಲಿಸು. ಬಂಡೆಯ ಬಿರುಕಲಿ ನಮ್ಮನು ನಿಲ್ಲಿಸು. ನಿನ್ನ ಸಮ್ಮುಖದಲ್ಲಿ ನಾ ಹಾಡುವೆನು, ನಿನ್ನ ಸಮ್ಮುಖದಲ್ಲಿ ನಾ ಸ್ತುತಿಸುವೆನು, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ನಿನ್ನ ಪ್ರಸನ್ನತೆ ಇಲ್ಲದೆ ನಾ ಬಾಳಲಾರೆನು. ನಿನ್ನ ಪ್ರಸನ್ನತೆ ಇಲ್ಲದೆ ನಾ ಹಾಡಲಾರೆನು. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ.
ಇಲ್ಲಪ್ಪ.
ಔರಬರ ಶೇಕೆಟೆಲೆರೆಗೆ. ಕರ್ತನೇ ಸ್ವಾಮಿ, ನಿನ್ನ ದಾಸನಾದ ಮೋಶೆಯು ಸ್ವಾಮಿ ಅಪ್ಪ ನಿನ್ನನ್ನು ಮುಖಾಮುಖಿ ನೋಡಿದ ಹಾಗೆ ತಂದೆ, ಈ ಒಂದು ಡಿಸೆಂಬರ್ ತಿಂಗಳಿನಲ್ಲಿ ನಾವು ಬಂದವರಾಗಿದ್ದೇವೆ ರಾಜ. ನಿನ್ನೊಂದಿಗೆ ಮುಖಾಮುಖಿ ಸ್ಪರ್ಶವನ್ನು ಕಾಣಲು ರಾಜ ಅಪ್ಪ ನಾವು ಆತುರದಿಂದ ಸ್ವಾಮಿ ಹೃದಯದ ಬಯಕೆಯಲ್ಲಿಟ್ಟುಕೊಂಡು ನಿನ್ನ ಸಾನ್ನಿಧ್ಯದಲ್ಲಿ ಬಂದವರಾಗಿದ್ದೇವೆ ಸ್ವಾಮಿ. ಅಪ್ಪ ಕರ್ತನೆ, ನಮಗೆ ನಿನ್ನ ಮುಖಾಮುಖಿ ದರ್ಶನವನ್ನು ಕೊಡು ಸ್ವಾಮಿ. ನಮ್ಮೊಂದಿಗೆ ನಿನ್ನ ಮಾತನ್ನು ಸ್ವಾಮಿ ಅಪ್ಪ ಕರ್ತನೆ ಆಡಬೇಕಾಗಿದೆ ರಾಜ. ತಂದೆ ಸ್ವಾಮಿ ಅಪ್ಪ, ಎರಡು ಸಾವಿರದ ಇಪ್ಪತ್ತ ಆರಕ್ಕೆ ನಾವು ಕಾಲಿಡುವುದಕ್ಕಿಂತ ಮುಂಚಿತವಾಗಿ ತಂದೆ ಒಂದು ಸ್ವಾಮಿ ಅಪ್ಪ ಕರ್ತನೆ ಮೋಶೆಯು ಕಂಡ ಆ ನಿನ್ನ ದರ್ಶನವನ್ನು ನಾವು ಕೂಡ ಕಾಣಬೇಕಾಗಿದೆ ರಾಜ. ತಂದೆ ಪೌಲನು ಸ್ವಾಮಿ ದಮಸ್ಕದಲ್ಲಿ ನಿನ್ನನ್ನು ಸಂಧಿಸಿದ ಹಾಗೆ ನಾವು ಕೂಡ ಸ್ವಾಮಿ ನಿನ್ನನ್ನು ಸಂಧಿಸಬೇಕಾಗಿದೆ ರಾಜ. ಅಪ್ಪ ಕರ್ತನೆ, ಯೋಹಾನನು ಸ್ವಾಮಿ ಪತ್ಮೋಸ್ ದ್ವೀಪದಲ್ಲಿ ಅಪ್ಪ ಕರ್ತನೆ ಆತನೊಂದಿಗೆ ಯಾರು ಇಲ್ಲದಿದ್ದರು ತಂದೆ ನೀನಾತನಿಗೆ ಅಪ್ಪ ಕರ್ತನೆ ದರ್ಶನವನ್ನು ಕೊಟ್ಟು ಒಂದು ಉನ್ನತವಾದ ಪ್ರಕಟಣೆಯನ್ನು ಸ್ವಾಮಿ ಕೊಟ್ಟಿದ್ದಿ ಸ್ವಾಮಿ. ಅಂತ ಒಂದು ಸ್ವಾಮಿ ಅಪ್ಪ ಕರ್ತನೆ ದರ್ಶನವನ್ನು ನಾವು ಬಯಸುವವರಾಗಿದ್ದೇವೆ ಸ್ವಾಮಿ. ಅಪ್ಪ ಕರ್ತನೆ, ನಿನ್ನ ಮುಖಾಮುಖಿ ದರ್ಶನವನ್ನು ಹೊತ್ತುಕೊಂಡು ತಂದೆ ಎರಡು ಸಾವಿರದ ಇಪ್ಪತ್ತ ಆರಕ್ಕೆ ನಾವು ಕಾಲಿಡಬೇಕೆಂದು ಸ್ವಾಮಿ ಅಪ್ಪ ಒಂದು ಬಾಯಾರಿದ ಜಿಂಕೆ ನಿನ್ನ ಸಾನ್ನಿಧ್ಯದಲ್ಲಿ ಅಪ್ಪ ಕರ್ತನೆ ಯಾವ ರೀತಿಯಲ್ಲಿ ನೀರಿಗಾಗಿ ತವಕ ಪಡುತ್ತದೆಯೋ ನಾವು ಕೂಡ ಸ್ವಾಮಿ ನಿನ್ನ ದರ್ಶನಕ್ಕಾಗಿ ಸ್ವಾಮಿ ಅಪ್ಪ ಕರ್ತನೆ ತವಕ ಪಡುವವರಾಗಿದ್ದೇವೆ ರಾಜ. ಅಪ್ಪ ಕರ್ತನೆ, ನಮ್ಮನ್ನು ಬಂಡೆಯ ಬಿರುಕಿನಲ್ಲಿ ನಿಲ್ಲಿಸುವಾತನದು ನೀನಾಗಿದ್ದಿ ರಾಜ. ಈ ವರ್ಷದಲ್ಲಿ ಸ್ವಾಮಿ ಸತ್ಯವೇದ ಅಧ್ಯಯನದೊಂದಿಗೆ ನಮ್ಮನ್ನು ಅಪ್ಪ ವಾಕ್ಯದಿಂದ ಬಲಪಡಿಸಿ ನಿನ್ನ ಸಾನ್ನಿಧ್ಯದಲ್ಲಿ ನಮ್ಮನ್ನು ಅಪ್ಪ ನಿಲ್ಲಿಸಿದಕ್ಕಾಗಿ ಸ್ತೋತ್ರ. ಈ ಎಲ್ಲ ಆಶೀರ್ವಾದವನ್ನು ನಿನ್ನಿಂದ ಹೊಂದಿಕೊಂಡವರಾಗಿದ್ದುಕೊಂಡು ಅಪ್ಪ ನಾವು ಅಪ್ಪ ನಿನ್ನ ಸಾನ್ನಿಧ್ಯದಲ್ಲಿ ಆತುರಗೊಳ್ಳುವವರಾಗಿದ್ದೇವೆ, ನಿನ್ನ ದರ್ಶನವನ್ನು ಬಯಸುವವರಾಗಿದ್ದೇವೆ ರಾಜ. ಓ ಹಾಲೆಲೂಯಾ. ಮೋಶೆ ಕಂಡ ಸಮ್ಮುಖ ನಾನು ಕಾಣಬೇಕು, ಮೋಶೆ ಕಂಡ ಸಮ್ಮುಖ ನಾನು ಕಾಣಬೇಕು, ಬಂಡೆಯ ಬಿರುಕಲಿ ನಮ್ಮನು ನಿಲ್ಲಿಸು,
ಬಂಡೆಯ ಬಿರುಕಲಿ ನಮ್ಮನು ನಿಲ್ಲಿಸು. ನಿನ್ನ ಸಮ್ಮುಖದಲ್ಲಿ ನಾ ಹಾಡುವೆನು, ನಿನ್ನ ಸಮ್ಮುಖದಲ್ಲಿ ನಾ ಸ್ತುತಿಸುವೆನು, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ, ನಿನ್ನ ಸಮ್ಮುಖ ಸಮ್ಮುಖ ಸಮ್ಮುಖ.
ಹಾಲೆಲೂಯಾ.